ಅಕ್ಟೋಬರ್ 1ರವರೆಗೆ ಹೊನ್ನಾಳಿ ಪಟ್ಟಣದಲ್ಲಿ ಸ್ವಚ್ಛತಾ ಹೀ ಸೇವಾ ಅಭಿಯಾನ ಪಾಕ್ಷಿಕ ಆಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಹೊನ್ನಾಳಿ ಪುರಸಭೆ ಮುಖ್ಯಾಧಿಕಾರಿ ಲೀಲಾವತಿ ಹೇಳಿಕೆ. ಪುರಸಭೆ ಅಧ್ಯಕ್ಷ ಮೈಲಪ್ಪ ಹಾಗೂ ಉಪಾಧ್ಯಕ್ಷೆ ಸಾವಿತ್ರಮ್ಮ ವಿಜೇಂದ್ರಪ್ಪ ಸಮ್ಮುಖದಲ್ಲಿ ನಡೆದ ಸ್ವಚ್ಛತಾ ಅಭಿಯಾನದ ಪೂರ್ವಭಾವಿ ಸಭೆ. ಸ್ವಚ್ಛತಾ ಹಿ ಸೇವಾ ಅಭಿಯಾನವನ್ನು ಅಕ್ಟೋಬರ್ 1ರವರೆಗೆ ಸ್ವಭಾವ ಸ್ವಚ್ಛತಾ ಸಂಸ್ಕಾರ ಎಂಬ ಧ್ಯೇಯದಿಂದ ಆಚರಿಸಲಾಗುತ್ತಿದ್ದು, ಅದರಂತೆ ಹೊನ್ನಾಳಿ ಪುರಸಭೆ ವ್ಯಾಪ್ತಿಯಿಂದ ಹೊನ್ನಾಳಿ ಪಟ್ಟಣದಾದ್ಯಂತ ರಸ್ತೆ ಬದಿಯಲ್ಲಿ ಇರುವ ಗಿಡ ಗಂಟೆಗಳು, ಕಸ ವಿಲೇವಾರಿ ಸ್ವಚ್ಛಗೊಳಿಸುವ ಅಭಿಯಾನ ಹಮ್ಮಿಕೊಂಡಿದ್ದು, ಈ ಆಂದೋಲನದಲ್ಲಿ ಸ್ವಯಂ ಸೇವಕರು, ಎನ್ಜಿಒ ಹಾಗೂ ರೆಡ್ ಕ್ರಾಸ್ ಸಂಸ್ಥೆ, ಸ್ತ್ರೀ ಶಕ್ತಿ ಸಂಘ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಸಾರ್ವಜನಿಕರು, ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ಪಾಲ್ಗೊಳ್ಳಬೇಕೆಂದು ಪುರಸಭೆ ಮುಖ್ಯಾಧಿಕಾರಿ ಲೀಲಾವತಿ ಹಾಗೂ ಪುರಸಭೆ ಅಧ್ಯಕ್ಷ ಮೈಲಪ್ಪ ತಿಳಿಸಿದರು. ಹಾಗೂ ನಾಳೆ 21ರ ಶನಿವಾರದಂದು ದುರ್ಗಿಗುಡಿ ಮಾರಿಕೊಪ್ಪ ರಸ್ತೆ, ಸರ್ಕಾರಿ ಆಸ್ಪತ್ರೆ ರಸ್ತೆಯಲ್ಲಿ ಬೆಳಗ್ಗೆ 6 ಗಂಟೆಗೆ ಅಭಿಯಾನ ಪ್ರಾರಂಭಗೊಳ್ಳುವುದು. ಪಟ್ಟಣದ ಸಾರ್ವಜನಿಕರು, ಪುರಸಭೆ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಪಾಲ್ಗೊಳ್ಳಬೇಕೆಂದು ತಿಳಿಸಿದರು. ಈ ಸಭೆಯಲ್ಲಿ ಪುರಸಭೆ ಸದಸ್ಯರು, ಪುರಸಭೆ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಹಾಗೂ ಸ್ವಚ್ಛತಾ ಅಭಿಯಾನದ ರೂಪುರೇಷೆಗಳನ್ನು ಪುರಸಭೆ ಮುಖ್ಯಾಧಿಕಾರಿ ಲೀಲಾವತಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 16/9/2024ರಿಂದ 2/10/2024ರವರೆಗೆ ನಡೆಯುವ ಸ್ವಚ್ಛತೆಯೇ ಸೇವೆ 2024ರ ಕಾರ್ಯಕ್ರಮದಡಿಯಲ್ಲಿ ದಿನಾಂಕ 21/9/2024ರ ಶನಿವಾರ ಬೆಳಗ್ಗೆ 6 ಗಂಟೆಯಿಂದ ನಮ್ಮ ಪುರಸಭೆ ವ್ಯಾಪ್ತಿಯ ಮಾರಿಕೊಪ್ಪ ರಸ್ತೆ ಮತ್ತು ಸರ್ಕಾರಿ ಆಸ್ಪತ್ರೆ ರಸ್ತೆ ಎರಡು ಪ್ರಮುಖ ರಸ್ತೆಗಳನ್ನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಹಾಗೂ ಪೌರ ಕಾರ್ಮಿಕರು ಮತ್ತು NGO ಮತ್ತು ಸ್ತ್ರೀ ಶಕ್ತಿ ಸಂಘಗಳ ವತಿಯಿಂದ ಎರಡು ಮುಖ್ಯ ರಸ್ತೆಗಳನ್ನು ಸ್ವಚ್ಛತೆ ಇದಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರು. ಈ ಕಾರ್ಯಕ್ರಮಕ್ಕೆ ಎಲ್ಲ ವಿವಿಧ ಸಂಘಟನೆಯ ಸಹಭಾಗಿತ್ವಗಳನ್ನ ಒಳಗೊಂಡು ಎಲ್ಲ ಸೇರಿ ಸ್ವಚ್ಛತೆಗೆ ಆದ್ಯತೆ ಕೊಡೋಣ. ಎಲ್ಲರೂ ಸ್ವಚ್ಛತೆಗೆ ಸಹಕರಿಸಿ ಡೆಂಗ್ಯೂ ಮತ್ತು ಸಾಂಕ್ರಾಮಿಕ ಕಾಯಿಲೆಗಳನ್ನು ತಡೆಯುವಂಥ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಪೂರ್ಣಗೊಳಿಸೋಣ ಅಂತೇಳಿ ಎಲ್ಲರ ಹತ್ರನೂ ಕೇಳ್ಕೊಂತ ಇದ್ದೀನಿ.
ಮೇಡಮ್, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಎಷ್ಟನೇ ತಾರೀಕು ತನಕ ಹೋಗುತ್ತೆ, ಯಾವ ವಾರ್ಡ್ಗಳಲ್ಲಿ?
ಹಾಂ, ಟೈಮ್ ಟೇಬಲ್ ನಾನು ನಿಮಗೆ ಕೊಡ್ತೀನಿ.
ಹೊನ್ನಾಳಿ ನಗರದ ಪುರಸಭೆ ವ್ಯಾಪ್ತಿಗೆ ಬರುವ 21 ವಾರ್ಡ್ಗಳಲ್ಲಿ ನಗರಾಭಿವೃದ್ಧಿ ಇಲಾಖೆ ಮತ್ತು ಸ್ವಚ್ಛ ಭಾರತ ಯೋಜನೆ ನಗರ ಸ್ವಚ್ಛತೆಯ ಸೇವೆ 2024 14ರಿಂದ ಸೆಪ್ಟೆಂಬರ್ 2ನೇ ಅಕ್ಟೋಬರ್ವರೆಗೂ ನಾವು ಎಲ್ಲ ಸಂಘ ಸಂಸ್ಥೆಗಳನ್ನು, ಸಂಘ ಸಂಸ್ಥೆ ಆಗಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿರ್ಬೋದು, ಇದೆಲ್ಲರ ಸಹಯೋಗದೊಂದಿಗೆ ನಾವು ನಮ್ಮ ಕೌನ್ಸಿಲರ್ ಬಾಡಿ ಮತ್ತು ಚೀಫ್ ಆಫೀಸರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂತಿದ್ದೇವೆ. ಅವೇನೆಂದರೆ ಸಾರ್ವಜನಿಕರ ಭಾಗವಹಿಸುವಿಕೆ, ಜಾಗೃತಿ ಮತ್ತು ವಕಾಲತ್ತು. ಸಂಪೂರ್ಣ ಸ್ವಚ್ಛತೆ, ಸ್ವಚ್ಛತೆ ಸೇವೆ ಒಂದೇ ನಮ್ಮ ಗುರಿ. ಮೂರನೇದು ಸಫಾಯಿ ಮಿತ್ರ ಸುರಕ್ಷಾ ಶಿಬಿರ, ಆರೋಗ್ಯ ತಪಾಸಣೆ, ತಡೆಗಟ್ಟುವಿಕೆ ಮತ್ತು ಸಾಮಾಜಿಕ ಭದ್ರತೆ, ಸ್ವಚ್ಛತೆ ಜಾಥಾ, ಮಾನವ ಸರಪಳಿ, ಸಾರ್ವಜನಿಕರ ಸ್ಥಳದಲ್ಲಿ ಅರಿವು, NGO and SHGಗಳೊಂದಿಗೆ ಸಹಭಾಗಿತ್ವ, ಕಾವ್ಯ ಪ್ರಬಂಧಗಳು, ವರ್ಣಚಿತ್ರಗಳು, ರಸಪ್ರಶ್ನೆಗಳು, ಕ್ರೀಡಾ ಘಟನೆಗಳು, ಸ್ವಚ್ಛತೆ ಸಂವಾದಗಳು, ಮನೆ ಬಾಗಿಲಿಗೆ ಜಾಗೃತಿ ಸ್ವಚ್ಛತಾ ಅಭಿಯಾನದಲ್ಲಿ ಭಾಗವಹಿಸುವುದು, ಸಾಮಾಜಿಕ ಮಾಧ್ಯಮ ಪ್ರಚಾರಗಳು, ಪ್ರಭಾವಿತ ವ್ಯಕ್ತಿಗಳು ಒಳಗೊಂಡುವಿಕೆ, ಗೋಡೆ ಬರಹ, ಇವನ್ನೆಲ್ಲ ನಾವು ನಮ್ಮ ಪುರಸಭೆ ವ್ಯಾಪ್ತಿಯಿಂದ ಎಲ್ಲ ಸಹಯೋಗದೊಂದಿಗೆ ಮಾಡಬೇಕಂತ ಹಮ್ಮಿಕೊಂಡಿದ್ದೇವೆ. ಹಮ್ಮಿಕೊಂಡಿದ್ದು ನಮ್ಮ ಸಹಯೋಗದೊಂದಿಗೆ ಎಲ್ಲರೂ ಕೈ ಜೋಡಿಸಿ ಇದನ್ನು ಯಶಸ್ವಿಯಾಗಿ ಮಾಡಬೇಕಾಗಿ ನಾನು ನಗರದ ಗಣ್ಯರಿಗೂ ಮತ್ತು ನಗರದ ನಾಗರಿಕರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.